ಪ್ರಿಯ ಬಂಧುಗಳೇ ನಮಸ್ತೆ, you are news Kannada YouTube ಚಾನಲ್ಗೆ ಸ್ವಾಗತ. ಬಂಧುಗಳೇ, ವೃಕ್ಷ ಮಾತೆ, ಪರಿಸರ ಮಾತೆ ಸಾಲುಮರದ ತಿಮ್ಮಕ್ಕನವರು ಇವತ್ತು ವಿಧಿವಶರಾಗಿದ್ದಾರೆ. ಇವರು ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ತಮ್ಮ ನೂರ ಹದಿನಾಲ್ಕನೇ ವರ್ಷದಲ್ಲಿ ಉಸಿರಾಟದ ಸಮಸ್ಯೆಯಿಂದ ಬೆಂಗಳೂರಿನ ಜಯನಗರ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ರು. ಈ ಚಿಕಿತ್ಸೆ ಫಲಕಾರಿಯಾಗದೆ ಇವತ್ತು ಇಹಲೋಕವನ್ನು ತ್ಯಜಿಸಿದ್ದಾರೆ. ತಿಮ್ಮಕ್ಕನವ್ರ ಬಗ್ಗೆ ಒಂದು ಸಾಕಷ್ಟು ವಿಷಯಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಅವರು ಪ್ರಾರಂಭಿಕ ದಿನಗಳು ಹೇಗಿದ್ವು, ಅವರು ಯಾವ ರೀತಿಯಾಗಿ ಜೀವನವನ್ನು ಸಾಗಿಸ್ತಾ ಬಂದರು ಅಂತ ಹೇಳ್ತಾ ಹೋಗ್ತೀನಿ. ನೀವು ದಯಮಾಡಿ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡ್ತಾ ಹೋಗಿ. ಬಂಧುಗಳೇ, ಇವರು ಸಾವಿರದ ಒಂಬೈನೂರ ಹನ್ನೊಂದರ ಜೂನ್ ಮೂವತ್ತರಂದು ಮೈಸೂರು ರಾಜ್ಯ, ಅಂದರೆ ಸ್ವತಂತ್ರ ಬರೋದಕ್ಕಿಂತ ಮೊದಲು ಇದು ಮೈಸೂರು ರಾಜ್ಯವಾಗಿತ್ತು. ಆ ಮೈಸೂರು ರಾಜ್ಯದ ಗುಬ್ಬಿ ತಾಲೂಕಿನಲ್ಲಿ ಜನ್ಮವಾಗುತ್ತೆ. ಪ್ರಸ್ತುತ ಗುಬ್ಬಿ ತಾಲೂಕು ತುಮಕೂರು ಜಿಲ್ಲೆಯಲ್ಲಿದೆ. ಇವರು ಭಾಳಷ್ಟು ಬಡತನದಲ್ಲಿ ಹುಟ್ಟಿ ಬೆಳೆದಂತಹ ಒಬ್ಬರು ವ್ಯಕ್ತಿ. ಇವರ ಫ್ಯಾಮಿಲಿ ಕೂಡ ತುಂಬ ಬಡತನದಲ್ಲಿ ಇತ್ತು. ಇವರು ಈ ಬಡತನದಿಂದಾಗಿ ಯಾವುದೇ ರೀತಿಯ ಒಂದು ಶಿಕ್ಷಣವನ್ನು ಪಡೀಲಿಲ್ಲ, ಶಿಕ್ಷಣ ವಂಚಿತರಾಗ್ತಾರೆ. ನಂತರ ಇವರು ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಹುಲಿಕಲ್ಲು ಗ್ರಾಮದ chikaiah ಅನ್ನೋರನ್ನು ಇವರ ಏನು ಫ್ಯಾಮಿಲಿಯವರು ಗುರುತು ಮಾಡ್ತಾರೆ. ಅವರಿಗೆ ಅವರಿಗೆ ಇವ್ರನ್ನ ಕೊಟ್ಟು ವಿವಾಹವನ್ನು ಮಾಡ್ತಾರೆ. ನಂತರ ಇವರ ದಾಂಪತ್ಯ ಜೀವನ ಅಲ್ಲಿಂದ ಪ್ರಾರಂಭವಾಗ್ತಾ ಹೋಗುತ್ತೆ. ಈ ದಂಪತಿಗಳು ಅವರು ಕೂಡ ಶಿಕ್ಷಣವನ್ನು ಪಡೆದಿರೋದಿಲ್ಲ. ಹಾಗಾಗಿ ಇವರು ಹೊಟ್ಟೆಪಾಡಿಗಾಗಿ ತಮ್ಮ ಊರಿನ ಪಕ್ಕದಲ್ಲೇ ಇದ್ದಂತಹ ಒಂದು ಕಲ್ಲು ಗಣಿಗಾರಿಕೆಯಲ್ಲಿ, ಒಂದು ಕಲ್ಲು ಕೋರೆಯಲ್ಲಿ ದಿನಗೂಲಿ ಕಾರ್ಮಿಕರಾಗಿ ಕೆಲಸವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅದರಲ್ಲಿ ಬಂದಂತಹ ಹಣದಿಂದ ತಮ್ಮ ಜೀವನವನ್ನು ಪ್ರಾರಂಭಿಸ್ತಾರೆ. ಸುಮಾರು ವರ್ಷಗಳ ಕಳೆದರೂ ಕೂಡ ಇವರಿಗೆ, ಈ ದಂಪತಿಗಳಿಗೆ ಮಕ್ಕಳಾಗೋದಿಲ್ಲ. ಹಾಗಾಗಿ ಬದಲಿಗೆ ಇವರು ರಸ್ತೆ ಎರಡು ಇಕ್ಕೆಲಗಳಲ್ಲಿ ಆಲದ ಮರವನ್ನು ನೆಟ್ಟು ಪೋಷಣೆ ಮಾಡೋದಕ್ಕೆ ಪ್ರಾರಂಭಿಸ್ತಾರೆ. ಇದಕ್ಕೆ ಮರಗಳ ಸಾಲು ಅಂತಲೇ ಪ್ರಾರಂಭಿಕ ದಿನಗಳಲ್ಲಿ ಕರೀತಾರೆ. ಈ ಮರಗಳು ಪ್ರಸ್ತುತ ಇರುವುದು ರಾಮನಗರ ಜಿಲ್ಲೆಯ ಹುಲಿಕಲ್ಲು ಮತ್ತು ಕುದೂರು ಇವೆರಡೂ ಗ್ರಾಮಗಳ ನಡುವೆ ಬ ಇದೆ. ಸುಮಾರು ನಾಲ್ಕೂವರೆ ಕಿಲೋಮೀಟರಿಂದ ಐದು ಕಿಲೋಮೀಟರ್, ಅಂದರೆ ಎರಡು ಪಾಯಿಂಟ್ ಎಂಟು ಮೈಲಿಯಷ್ಟು ದೂರದಲ್ಲಿ ಈ ಮರಗಳನ್ನು ನೆಟ್ಟು ಬೆಳೆಸ್ತಾರೆ. ಹೆದ್ದಾರಿಯ ಉದ್ದಕ್ಕೂ ಸುಮಾರು ಆಲದ ಮರಗಳು ಮುನ್ನೂರ ಎಂಬತ್ತೈದು ಆಲದ ಮರಗಳನ್ನು ನೆಟ್ಟು ಅವನ್ನ ಪೋಷಣೆ ಮಾಡ್ತಾರೆ. ಕಿಲೋಮೀಟರ್ ಗಟ್ಟಲೆ ನೀರನ್ನು ಹೊತ್ಕೊಬಂದು ತಲೆ ಮೇಲೆ ಆ ಗಿಡಗಳನ್ನು ಬೆಳೆಸೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿಂದ ಅಲ್ಲದೆ ಎಂಟು ಸಾವಿರಕ್ಕೂ ಹೆಚ್ಚು ಇತರೆ ಮರಗಳನ್ನು ನೆಟ್ಟು ಬೆಳೆಸ್ತಾರೆ. ಇವರ ಜೀವಮಾನದುದ್ದಕ್ಕೂ ಬರೀ ಗಿಡವನ್ನು ನೆಡುವಂಥ ಕಾಯಕದಲ್ಲೇ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ತಮಗೆ ಮಕ್ಕಳಿಲ್ಲ ಅನ್ನುವಂತಹ ಕೊರಗನ್ನು ಮರಗಳನ್ನು ನೆಡುವ ಮೂಲಕ ಇವರು ಇವರೇ ನಮ್ಮ ಮಕ್ಕಳು ಅಂತ ಹೇಳಿ ನೆಮ್ಮದಿಯ ಜೀವನವನ್ನು ನಡೆಸ್ತಾ ಇರ್ತಾರೆ. ಜೊತೆಗೆ ತದನಂತರದಲ್ಲಿ ಇವರ ಪತಿಯು ಕೂಡ ವಿಧಿವಶರಾಗ್ತಾರೆ. ಇವರ ಪ್ರಶಸ್ತಿ ವಿಚಾರಕ್ಕೆ ಬಂದರೆ ಭಾರತ ಸರ್ಕಾರ ಕೊಡಮಾಡುವಂತಹ ಪದ್ಮಶ್ರೀ ಪ್ರಶಸ್ತಿಯನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಡ್ಕೊಳ್ತಾರೆ. ಹಂಪಿ ವಿಶ್ವವಿದ್ಯಾನಿಲಯದಿಂದ ನಾಡೋಜ ಪ್ರಶಸ್ತಿಯನ್ನು ಎರಡು ಸಾವಿರದ ಹತ್ತರಲ್ಲಿ ಪಡ್ಕೊಳ್ತಾರೆ. ರಾಷ್ಟ್ರೀಯ ನಾಗರಿಕ ಪ್ರಶಸ್ತಿಯನ್ನು ಕೂಡ ಇವರಿಗೆ ಲಭಿಸಿದೆ. ಇಂದಿರಾ ಪ್ರಿಯದರ್ಶಿನಿ ಈ ಒಂದು ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿದೆ. ಕರ್ನಾಟಕ ಸರ್ಕಾರ ಕೊಡಮಾಡುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಇವರಿಗೆ ಪ್ರಮಾಣ ಪತ್ರ ಕೂಡ ಲಭಿಸಿದೆ. ಇಷ್ಟೇ ಅಲ್ಲ, ಇನ್ನೂ ಹತ್ತು ಹಲವಾರು ಪ್ರಶಸ್ತಿಗಳನ್ನು ಕೂಡ ಪಡ್ಕೊಂಡಿದೆ. ಇವತ್ತು ಇಂತಹ ಕಲ್ಪವೃಕ್ಷೆಯನ್ನು ಪಡ್ಕೊಂಡು ಕಳ್ಕೊಂಡು ನಾವಿವತ್ತು ಇವತ್ತು ಒಂದು ಸಮಾಜ ಬಡವಾಗಿದೆ ಅಂತಂದರೆ ತಪ್ಪಾಗ ತಪ್ಪಾಗೋದಿಲ್ಲ. ಇಂತಹ ಒಬ್ಬ ಆದರ್ಶನೀಯ ವ್ಯಕ್ತಿಗಳ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಇವರ ಜೀವನ ಪಾಠವನ್ನು ಹೇಳ್ಕೊಡೋದ್ರ ಮುಖಾಂತರ ಅವರನ್ನೊಂದು ಒಂದು ಆದರ್ಶನೀಯ ಒಂದು ಉನ್ನತ ಮಟ್ಟಕ್ಕೆ ನಾವು ಅವ್ರನ್ನ ಕರ್ಕೊಂಡು ಹೋಗ್ಬೇಕಾಗ್ತದೆ. ಇಂತಹ ವ್ಯಕ್ತಿಗಳು ಮತ್ತೊಮ್ಮೆ ಈ ಸಮಾಜದಲ್ಲಿ ಹುಟ್ಟಬೇಕು ಅನ್ನೋದು ನಮ್ಮ ಆಶಯ ಆಗಿದೆ ಬಂಧುಗಳೇ.